ನಿರಂತರವಾಗಿ ನಾನ್ ಸ್ಟಾಪ್ ಅಪ್ಡೇಟ್ಗಳನ್ನ ರಾಮೇಶ್ವರಂ ಬ್ಲಾಸ್ಟ್ ಸಂಬಂಧಪಟ್ಟ ಹಾಗೆ ನೀಡ್ತಾ ಇದೆ. ಬಾಂಬ್ ಇಟ್ಟವನನ್ನ ಕೆಫೆ ಮ್ಯಾನೇಜರ್ ನೋಡಿದ್ದಾರೆ. ಪೊಲೀಸರಿಗೆ ಸಲ್ಲಿಸಿರುವಂತಹ ದೂರಿನಲ್ಲಿ ಈ ಬಗ್ಗೆ ಉಲ್ಲೇಖ ಇದೆ. ಕೆಫೆಯ ಫ್ಲೋರ್ ಸೂಪರ್ವೈಸರ್ ರಾಜೇಶ್ ದೂರನ್ನ ಕೊಟ್ಟಿದ್ದಾರೆ. ಆ ವ್ಯಕ್ತಿ ಆತುರ ಆತುರವಾಗಿ ರವಾ ಇಡ್ಲಿ ತಿಂದು ಹೋಗಿದ್ದಾನೆ. ಆತ ಬಂದು ರವಾ ಇಡ್ಲಿಗೆ ಟೋಕನ್ ತಗೊಂಡ, ಅದನ್ನ ಆತುರ ಆತುರವಾಗಿ 11:30ಕ್ಕೆ ರವಾ ಇಡ್ಲಿ ಆರ್ಡರ್ ಮಾಡಿ ಅದನ್ನ ಬಹಳ ತರಾತುರಿಯಿಂದ ತಿಂದು ಬ್ಯಾಗ್ ಇಟ್ಟು ಹೋಗಿದ್ದಾನೆ. ಫ್ಲೋರ್ ಮ್ಯಾನೇಜರ್ ಆ ವ್ಯಕ್ತಿಯನ್ನ ಗಮನಿಸಿದ್ದಾರೆ, ಆತನ ಚಲನವಲನ. ಬಹಳ ಆತುರದಲ್ಲಿದ್ದ ಆತ. ಕೆಫೆಯ ಫ್ಲೋರ್ ಸೂಪರ್ವೈಸರ್ ರಾಜೇಶ್ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. FIR ನಲ್ಲಿ ವ್ಯಕ್ತಿಯನ್ನ ಗಮನಿಸಿರೋ ಬಗ್ಗೆ ಉಲ್ಲೇಖ ಇದೆ. ಈತ 11:30ಕ್ಕೆ ಬರ್ತಾನೆ, ಒಂದು ರವಾ ಇಡ್ಲಿ ಆರ್ಡರ್ ಮಾಡ್ತಾನೆ. ಸೊ ಅದಾದ್ಮೇಲೆ ಬಹಳ ವೇಗವಾಗಿ ತರಾತುರಿಯಿಂದ ಆತ ಆ ರವಾ ಇಡ್ಲಿಯನ್ನ ಮುಗಿಸಿ ನಂತರ ಅಲ್ಲಿ ತಿಂದು ಆಮೇಲೆ ಹೊರಟಿದ್ದಾನೆ ಅಲ್ಲಿಂದ. ಆದರೆ ಆತನ ಓಡಾಟ, ಆತ ಇದ್ದಂಥ ಒಂದು ಅರ್ಜೆನ್ಸಿ ಏನಿದೆ ಅದು ಸ್ವಲ್ಪ ಡೌಟ್ಫುಲ್ ಆಗಿತ್ತು. ಬಟ್ ಕೆಲವರು ಹೇಳೋಕ್ಕಾಗಲ್ಲ, ಏನಾದರೂ ಎಮರ್ಜೆನ್ಸಿ ಕೆಲಸ, ಅರ್ಜೆಂಟ್ ಕೆಲಸ ಇರುತ್ತೆ ಅಂತ ಆತ ತಿಂದು ಹೋಗೋರು ಇರ್ತಾರೆ. ಆದರೆ ಇಲ್ಲಿ ಬಹಳ ಮುಖ್ಯವಾಗಿ ಈ ಕ್ಯಾಪ್ ಹಾಕಿರುವಂಥ ವ್ಯಕ್ತಿ ಏನಿದ್ದಾನೆ, ಆತ ಆರ್ಡರ್
ತಿಮ್ಮಪ್ಪ ಗೌರಿ ಮೀನು ಸಾಕಣೆ ಮಾಡಿ ವರ್ಷಕ್ಕೆ 5 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಮಾಡಿರುವಂಥ ಫುಡ್ ಕೂಡ ಇದೆ, ನೀವು ಅಲ್ಲಿ ಗಮನಿಸ್ಬೋದು. ಸೊ ರವೆ ಇಡ್ಲಿಯನ್ನು ತಿಂದು ಮುಗಿಸಿ ನಂತರ ಆತ ಬಹಳ ಬೇಗ ಅಲ್ಲಿಂದ ಹೊರಟಿದ್ದಾನೆ ಅನ್ನೋದು. ಸೊ ಬಾಂಬ್ ಬ್ಲಾಸ್ಟ್ ಕುರಿತು FIR ದಾಖಲಾಗಿದೆ. ಆ ಒಂದು ಕಾಪಿಯನ್ನು ಕೂಡ ನಾವೀಗ ಗಮನಿಸ್ತಾ ಇದ್ದೀವಿ. ಸೊ ಕೆಫೆಯ ಫ್ಲೋರ್ ಸೂಪರ್ವೈಸರ್ ಕೊಟ್ಟಿರುವಂತಹ ಕಂಪ್ಲೇಂಟ್ನಲ್ಲಿ ಈ ವ್ಯಕ್ತಿ ನೀವೀಗ ನೋಡ್ತಾ ಇದ್ದೀರಲ್ಲ, ಇದು ರಾಮೇಶ್ವರಂ ಕೆಫೆಯ ಒಳಭಾಗದಲ್ಲಿ ಆತ ಒಂದು ಟೋಕನ್ ಅನ್ನ ಪಡೆದು ಅದಾದ್ಮೇಲೆ ಅಲ್ಲಿ ಸರ್ವಿಸ್ ಏನ್ ಮಾಡ್ತಾರೆ ಅಲ್ಲಿಗೆ ಹೋಗಿ ರವೆ ಇಡ್ಲಿಯನ್ನ ಅಲ್ಲಿ ಪಡೆದು ಅದಾದ್ಮೇಲೆ ಅದನ್ನ ಬಹಳ ಅರ್ಜೆಂಟ್ನಿಂದ ಸೇವಿಸಿ ಅದಾದ್ಮೇಲೆ ಆ ಬ್ಯಾಗನ್ನ ಅಲ್ಲಿ ಪ್ಲೇಸ್ ಮಾಡಿ ಅಲ್ಲಿಂದ ಹೋಗಿರೋದು. ಅಂದ್ರೆ ಸುಮ್ಮನೆ ಬಂದು ಹೋದ್ರೂ ಕೂಡ ಒಂದು ರೀತಿ ಡೌಟ್ ಆಗುತ್ತಲ್ಲ, ಯಾಕೆ ಬ್ಯಾಗ್ ಇಟ್ಟು ಹೋದ, ಸುಮ್ಮನೆ ಬಂದು ಹೋದ ಅಂತ ಯಾರಾದರೂ ಅಬ್ಸರ್ವ್ ಮಾಡಿದ್ರೆ ಅದಕ್ಕೆ ಒಂದು ಜಸ್ಟ್ ಒಂದು ಫುಡ್ಡನ್ನು ಆರ್ಡರ್ ಮಾಡಿ ಅದನ್ನು ಬೇಗ ತಿಂದು ಅಲ್ಲಿಂದ ಹೊರಟಿದ್ದಾನೆ ಅಂತ ಈಗ ಮಾಹಿತಿ ಸಿಗ್ತಾ ಇದೆ. ಸೊ ರಾಮೇಶ್ವರದ ಕೆಫೆ ಸ್ಫೋಟದ ನಂತರ ಏರ್ಪೋರ್ಟ್ನಲ್ಲಿ ಅಲರ್ಟ್ ಈಗ ಘೋಷಣೆ ಮಾಡಲಾಗಿದೆ KIAB ಏರ್ಪೋರ್ಟ್ನಲ್ಲಿ. ಸೊ ಪೊಲೀಸರ ಕಟ್ಟೆಚ್ಚರ ಟರ್ಮಿನಲ್ 1 ಹಾಗೇನೆ ಟರ್ಮಿನಲ್ 2ನಲ್ಲಿ. ಸೊ ಟರ್ಮಿನಲ್ 1 ಹಾಗೇನೆ ಟರ್ಮಿನಲ್ 2ನಲ್ಲಿ ಪ್ರತಿಯೊಬ್ಬರು ಯಾರ್ಯಾರು ಬರ್ತಿದ್ದಾರೆ ಪ್ರಯಾಣಿಕರು, ಅವರ ಲಗೇಜ್ ಎಲ್ಲದರ ಮೇಲೆ ಕೂಡ ಹದ್ದಿನ ಕಣ್ಣಿಡಲಾಗಿದೆ. ಸಾಮಾನ್ಯವಾಗಿ ಏರ್ಪೋರ್ಟ್ನಲ್ಲಿ ಹೈ ಸೆಕ್ಯೂರಿಟಿ ಇರುತ್ತೆ, ಆದ್ರಿಂದ ಅದನ್ನ ಇನ್ನಷ್ಟು ಟೈಟ್ ಮಾಡಲಾಗಿದೆ. ಊಟ ತಿಂಡಿಗೆ ಬರುವಂತಹ ಪ್ರಯಾಣಿಕರು ಅವರ ಲಗೇಜ್ ಇದೆಲ್ಲದರ ಮೇಲೆ ಕೂಡ ನಿಗಾ ಇರಿಸಲಾಗ್ತಾ ಇದೆ. ಟರ್ಮಿನಲ್ನಲ್ಲಿರುವಂತಹ ಅಂಗಡಿಗಳ ಮೇಲೆ ಕೂಡ ತೀವ್ರ ನಿಗಾ ಇದೆ. VIP ಲೈನಲ್ಲೂ ಕೂಡ ನಿಲುಗಡೆಯ ಸಮಯವನ್ನ 5 ನಿಮಿಷ ಕಡಿತಗೊಳಿಸಲಾಗಿದೆ. VIP ಕಾರ್ಗೆ ಅರ್ಧ ಗಂಟೆ ಪಾರ್ಕಿಂಗ್ ಸಮಯವನ್ನ ಇಳಿಕೆ ಮಾಡಲಾಗಿದೆ. ಸೊ ರಾಮೇಶ್ವರಂ ಕೆಫೆಯ ಬ್ಲಾಸ್ಟ್ನ ನಂತರ ಈಗ ಏರ್ಪೋರ್ಟ್ನಲ್ಲೂ ಕೂಡ ಸೆಕ್ಯೂರಿಟಿಯನ್ನ ಇನ್ನಷ್ಟು ಬಿಗಿಗೊಳಿಸಿರೋದು. ಸೊ ರಾಮೇಶ್ವರಂ ಕೆಫೆ ಸ್ಫೋಟ ನಿಜಕ್ಕೂ ಈಗ ದೇಶದಾದ್ಯಂತ ಸುದ್ದಿ ಆಗ್ತಿರುವಂತಹ ವಿಚಾರ. ಜೊತೆಗೆ ನಿಮಗೆ ಯಾವ್ಯಾವ ಸ್ಫೋಟಗಳು ರಾಜಧಾನಿ ಬೆಂಗಳೂರಿನಲ್ಲಾಗಿದೆ ಅದ್ರ ಬಗ್ಗೆ ಕೂಡ ನಿಮಗೆ ಡೀಟೇಲ್ಸ್ ಅನ್ನ ನೀಡ್ತಾ ಇದ್ದೀವಿ. ಏರ್ಪೋರ್ಟ್ನ ದೃಶ್ಯಗಳನ್ನು ಕೂಡ ನೋಡ್ತಾ ಇದ್ದಾರೆ. ನಮ್ಮ ದೇವನಹಳ್ಳಿಯ ಪ್ರತಿನಿಧಿ ನವೀನ್ ಇಲ್ಲಿನ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ ಏರ್ಪೋರ್ಟ್ ಸೆಕ್ಯೂರಿಟಿ ಸಂಬಂಧಪಟ್ಟ ಹಾಗೆ. ಬನ್ನಿ ನೋಡೋಣ.
ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಸ್ಫೋಟ ಆದಂಥ ಹಿನ್ನೆಲೆಯಲ್ಲಿ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಸಹ ಹೈ ಅಲರ್ಟ್ ಅನ್ನು ಘೋಷಣೆ ಮಾಡಲಾಗಿದೆ. ನಿನ್ನೆಯಿಂದಲೂ ಸಹ ಏರ್ಪೋರ್ಟ್ನ ಟರ್ಮಿನಲ್ ಅಲ್ಲಿ ಹೈ ಅಲರ್ಟ್ ಅನ್ನು ಮಾಡ್ಕೊಂಡಿರ್ತಕ್ಕಂಥದ್ದು. ಈಗಾಗಲೇ ಏನು ಬೆಂಗಳೂರಿನ ವಿವಿಧೆಡೆಯಲ್ಲಿ ಸಹ ಕೆಫೆಗಳಲ್ಲೂ ಸಹ ಹೈ ಅಲರ್ಟ್ ಅನ್ನು ಮಾಡಿಕೊಂಡು ಸಾಕಷ್ಟು ಪರಿಶೀಲನೆಯನ್ನು ಸಹ ಮಾಡ್ತಾ ಇದ್ದಾರೆ. ಅದೇ ರೀತಿ ಏನು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಬರ್ತಕ್ಕಂಥ ಪ್ರಯಾಣಿಕರ ಮೇಲೂ ಸಹ ಹೆಚ್ಚಿನ ನಿಗಾವನ್ನು ವಹಿಸಿರ್ತಕ್ಕಂಥದ್ದು. ಅದರಲ್ಲೂ ಈಗ CISF ಸಿಬ್ಬಂದಿ ಸೇರಿದಂತೆ ಆ ಏರ್ಪೋರ್ಟ್ನ ಪೊಲೀಸರು ಏನು ಪ್ರಮುಖವಾಗಿ ಕೆಂಪೇಗೌಡ ಏರ್ಪೋರ್ಟ್ಗೆ ಬರ್ತಕ್ಕಂಥ ಪ್ರಯಾಣಿಕರ ಮೇಲೆ ತೀವ್ರ ನಿಗಾವನ್ನು ಇಡಿಸಿ ಒಳಗಡೆ ಹೋಗುವಂಥ ಪ್ರತಿಯೊಬ್ಬರನ್ನು ಸಹ ಸೂಕ್ಷ್ಮವಾಗಿ ಪರಿಶೀಲನೆಯನ್ನು ಮಾಡಿ ಆ ಟರ್ಮಿನಲ್ ಒಳಗಡೆ ಬಿಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಆ ಲಗೇಜ್ಗಳನ್ನು ಸಹ ಸಂಪೂರ್ಣವಾಗಿ ಪರಿಶೀಲನೆ ಮಾಡ್ತಾ ಇರ್ತಕ್ಕಂಥದ್ದು. ಯಾವುದೇ ಒಂದು ಲಗೇಜನ್ನು ಎಲ್ಲೂ ಸಹ ಬಿಟ್ಟು ಹೋಗದೆ ಯಾವುದೇ ಒಂದು ಲಗೇಜ್ ಅನುಮಾನಾಸ್ಪದವಾಗಿ ಬ್ಯಾಗ್ಗಳು ಕಂಡುಬಂದರೆ ಅದರ ಮೇಲೆ ಸಹ ತೀವ್ರ ನಿಗಾವನ್ನು ವಹಿಸಿ ಹೈ ಅಲರ್ಟನ್ನು ಮಾಡಿಕೊಳ್ಳಲಾಗಿದೆ. ಜೊತೆಗೆ ಏನೀಗಾಗಲೇ ಟರ್ಮಿನಲ್ನ ಒಳಭಾಗದಲ್ಲಿ ಸಾಕಷ್ಟು ಅಂಗಡಿ ಮುಂಗಟ್ಟುಗಳಿವೆ. ಅಂಗಡಿ ಮುಂಗಟ್ಟುಗಳ ಬಳಿ ಏನು ಸಾಕಷ್ಟು ಜನ ಪ್ರಯಾಣಿಕರು ಬರ್ತಾರೆ. ತಿಂಡಿ ಊಟದ ವ್ಯವಸ್ಥೆಯನ್ನು ಮಾಡ್ಕೊಂಡು ಅಲ್ಲಿ ಓಡಾಡತಕ್ಕಂಥ ಪ್ರಯಾಣಿಕರು ಸಾಕಷ್ಟು ಸಂಖ್ಯೆಯಲ್ಲಿ ಬರ್ತಾರೆ. ಅವ್ರನ್ನೂ ಸಹ ಈಗ ಅವರ ಮೇಲೂ ಸಹ ತೀವ್ರ ಹದ್ದಿನ ಕಣ್ಣಿಟ್ಟಿರ್ತಕ್ಕಂಥದ್ದು. ಮಫ್ತಿ ಸೇರಿದಂತೆ ಸಾಕಷ್ಟು ಸಂಖ್ಯೆಯಲ್ಲಿ ಸಿಬ್ಬಂದಿಯನ್ನು ನಿಯೋಜನೆ ಮಾಡಲಾಗಿದೆ. ಏರ್ಪೋರ್ಟ್ಗಾಗಿ ಇರ್ತಕ್ಕಂಥ ಭದ್ರತಾ ಸಿಬ್ಬಂದಿ, ಭದ್ರತಾ ಪಡೆ CISF ಮತ್ತು ಏನೀಗ ಪೊಲೀಸ್ ಸೇರಿದಂತೆ ಇಂಟೆಲಿಜೆನ್ಸ್ನ ಅಧಿಕಾರಿಗಳು ಈಗಾಗಲೇ ಕಾರ್ಯಪ್ರವೃತ್ತರಾಗಿರ್ತಕ್ಕಂಥದ್ದು. ಈ ಹಿಂದೆ ಏನು ಇರ್ತಕ್ಕಂಥ ಪ್ರಯಾಣಿಕರ ಸಂಖ್ಯೆಗಿಂತ ಹೆಚ್ಚಿನ ಪ್ರಯಾಣಿಕರು ಬರ್ತಾ ಇರ್ತಕ್ಕಂಥ ಪ್ರಯಾಣಿಕರಿಗೆ ಅನುಗುಣವಾಗಿ ಇದೀಗ ಅಧಿಕಾರಿಗಳನ್ನ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ನಿಯೋಜನೆ ಮಾಡಲಾಗಿದೆ. ಅವರು ಸಹ ಹದ್ದಿನ ಕಣ್ಣಿಟ್ಟು ಈಗ ಬರ್ತಕ್ಕಂಥ ಪ್ರಯಾಣಿಕರ ಮೇಲೆ ಏನು ಹದ್ದಿನ ಕಣ್ಣಿಟ್ಟು ಅವರ ಪರಿಶೀಲನೆಯನ್ನು ಸಹ ಮಾಡ್ತಾ ಇರ್ತಕ್ಕಂಥದ್ದು. ಇನ್ನು ಈ ಭಾಗದಲ್ಲಿ ನೋಡೋದಾದರೆ ನಾವೀಗಾಗಲೇ ಏನು ಏರ್ಪೋರ್ಟ್ಗೆ ಬರ್ತಕ್ಕಂಥ VIP gate ಇದೆ. VIP terminal ಬಳಿ ಈಗಾಗಲೇ ಸಾಕಷ್ಟು ಒಂದು ವಾಹನಗಳ ಪಿಕಪ್ ಡ್ರಾಪ್ಗೆ ಬರ್ತಾರೆ. ಅವರಿಗೆ ಹಿಂದೆ ಒಂದು ಅರ್ಧ ಗಂಟೆಗೂ ಅಧಿಕ ಕಾಲ ಒಂದು ಸಮಯಾವಕಾಶವನ್ನು ಕೊಡ್ತಾಯಿದ್ರು. ಆದರೆ ಈಗ 5 ನಿಮಿಷ ಮಾತ್ರ ಅವರಿಗೆ ಸಮಯಾವಕಾಶವನ್ನು ಕೊಟ್ಟಿರ್ತಕ್ಕಂಥ. ಹೈ ಅಲರ್ಟ್ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ VIP terminal ಸಹ ಯಾರೋ ಒಬ್ಬರು ಅಧಿಕಾರಿಗಳು ಅಥವಾ ಜನಪ್ರತಿನಿಧಿಗಳು ಬಂದ ಸಂದರ್ಭದಲ್ಲಿ ಅವ್ರನ್ನ ಕೇವಲ ಒಂದು ಡ್ರಾಪ್ ಮತ್ತು ಪಿಕಪ್ ಮಾಡಿ ಹೋಗೋದಕ್ಕೆ ಒಂದು 5 ನಿಮಿಷ ಮಾತ್ರ ಕಾಲಾವಕಾಶವನ್ನು ಕೊಡಲಾಗಿದೆ. ಹೀಗಾಗಿ ಆ ಏನೊಂದು VIP ಟರ್ಮಿನಲ್ನ ಪಿಕಪ್ ಪಾಯಿಂಟ್ನಲ್ಲೂ ಸಹ ಯಾವುದೇ ವಾಹನ ನಿಲ್ಲೋದಕ್ಕೆ ಅವಕಾಶವನ್ನು ಕೊಟ್ಟಿಲ್ಲ. ಹೀಗಾಗಿ VIP terminal ಮುಂಭಾಗ ಸಹ ಈಗಾಗಲೇ ಖಾಲಿ ಖಾಲಿಯಾಗಿರ್ತಕ್ಕಂಥದ್ದು. ಹೀಗಾಗಿ ಏನು ಸಾಕಷ್ಟು ಸಂಖ್ಯೆಯಲ್ಲಿ ಬಿಗಿ ಭದ್ರತೆಯನ್ನು ಕೈಗೊಳ್ಳಲಾಗಿದೆ. ಸುಮಾರು 250ರಿಂದ 300ಕ್ಕೂ ಅಧಿಕ CISF ಸಿಬ್ಬಂದಿ ಸಹ ಏನು ಇವತ್ತು ಇಲ್ಲಿ ಒಂದು ಭದ್ರತಾ ಪಡೆಯವರು ಸಹ ಇಲ್ಲಿ ಬಂದು ಈಗ ಒಂದು ತಪಾಸಣೆಯನ್ನು ಸಹ ನಡೆಸ್ತಾ ಇದ್ದಾರೆ. ಜೊತೆಗೆ ಹೈ ಅಲರ್ಟನ್ನು ಸಹ ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಮಾಡಿಕೊಳ್ಳಲಾಗಿದೆ. ಒಟ್ಟಾರೆಯಾಗಿ ಏನು ಈಗ ಬಾಂಬ್ ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಒಂದು ಹೈ ಅಲರ್ಟನ್ನು ತಯಾರಿಯನ್ನು ಸಹ ಮಾಡ್ಕೊಂಡಿರ್ತಕ್ಕಂಥ ಅಧಿಕಾರಿಗಳು ಬಂದು ಹೋಗ್ತಕ್ಕಂಥ ಪ್ರಯಾಣಿಕರ ಹದ್ದಿನ ಕಣ್ಣಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ನವೀನ್, TV9 airport.